ಒಬ್ಬ ನಮ್ಮ ಶಾಲೆ ಹುಡುಗ ಹೇಳಿದ ಅಲ್ಲಿ ಒಂದು ಜಾತ್ರೆಗ, ಸರ್ ಅಲ್ಲಿ ಒಬ್ರು ಸ್ವಾಮಿಗಳು ಬಂದಿದ್ರಿ,
ಸ್ವಾಮ್ಯಾರ.
ಮಳೆ ಮೇಲೆ.
ಮೊಳೆ ಹೋಗಿ ಮೇಲೆ ನಿಂತಿದ್ರು, ಏನೂ ಆಗಿಲ್ಲ ಸರ್, ಅದು ನಿಲ್ಲಕ್ಕಾಗತ್ತನ್ರಿ ಅಂತ ನನಗೆ ಪ್ರಶ್ನೆ ಕೇಳಿದ. ಪಟ್ಟಣ ಹೋಗಿ 1 ಕೆಜಿ ಮಳೆ ತಗೊಂಬಂದ ಬಡಗಾರ ಅಂತೇಳಿ ಹೋಗಿ ಅದರ ಆಕಾರ ಕತ್ತರಿಸಿ ಅಲ್ಲೇ ಮಳೆ ಏನ್ ಮಾಡಿದ್ವಿ ಅದಕ್ಕೆ ಬಡದ ರೆಡಿ ಮಾಡ್ಕೊಂಡು ಅವ್ರಿಗೆ ನಿಲ್ಲಿಸ್ಬಿಟ್ಟೆ ಹುಡುಗರಿಗೆ.
ಹ್ಮ್.
ಬರ್ರಿ ನೀವು ಯಾರು ನಿಂತ್ಕೊ ಬರ್ರಿ, ಬರೋ
ಬಾ ಬಾ ಬಾ
ಬಾ. ಹಿಂಗ ಇಲ್ಲೇ ಐತ್ ನೋಡಿ, ಭಯ ಭಯ ಅನ್ನೋದು ಏನೈತಲ್ಲ ನಮಗ, ಏನೋ ಆಗತ್ತೆ, ಏನೋ ಆಗ್ಬಿಡ್ತೈತಿ, ಸಾಕ್ಸ್ ಬಿಡವ, ಬಿಚ್ಚು ಬಿಚ್ಚು ಬಾ ಬಾ ಭಯ.
ಬಾ ಬಾ ಎದ್ರಪ್ಪ. ಸಾಕ್ಸ್ ಬಿಡು, ಸಾಕ್ಸ್ ಬಿಚ್ಚೋನು. ಸಾಕ್ಸ್
ಹ್ಮ್.
ಹೋಗ್ ನಿಲ್ಲು.
ಒಂದು ಮುಗಿಲ್ತಡಿ.
ಏನ್ ಅನ್ಸಕತ್ತೈತಿ ಹೇಳ ಅವ್ರಿಗೆ. ಏನು ಅನ್ಸಿಲ್ಲ. ಎಷ್ಟೊತ್ತ ನಿಲ್ಬೋದು?
1-2 ತಾಸು.
ವೆರಿ ಗುಡ್, ವೆರಿ ಗುಡ್. ಒಂದೆರಡು ಗಂಟೆ ನಿಲ್ಬೋದು. ಗುಡ್, ಬಾ
ನೀನಲ್ಲಿ.
ನಿಂತು. ಏನ್ ಅನ್ಸುತ್ತ? ಎಷ್ಟೊತ್ತು ನಿಲ್ಬೋದು ಹೇಳ?
1-3 ತಾಸು.
ವೆರಿ ಗುಡ್, ವೆರಿ ಗುಡ್. 3 ತಾಸು ನಿಂತ್ಕೊಳ್ಳೋದು. ಬರಮ್ಮ ನೀನು ಬಾ. ಬಾ, ನಿಲ್ ಬಾ, ಏನಾಗಿಲ್ಲ, ನಿಂತ್ಕೋ.
ಅಲ್ಲ
ಹತ್, ನಿಂತ್ಕೋ, ಎದ್ರ ಬಾ.
ಸಾಫ್ ಮಾಡೇವಿ.
ಹ್ಮ್.
ಏನ್ ಅನ್ನಿಸ್ತದೆ?
ಏನು ಅನ್ಸೋದಿಲ್ಲ. ಎಷ್ಟೊತ್ತು ನಿಂತ್ಕೊಳ್ತೀಯ?
3 ತಾಸು.
ನೋವೇನಾಗತ್ತನ?
4 ತಾಸು. ವೆರಿ ಗುಡ್.
ನೋವೇನಾರ ಆಗತ್ತನ? ಇಲ್ಲ. ಹಾಂ,
ನೋಡಿ, ಏನ್ ನೋವು ಅಥವಾ
ಈಗ ಹೆದ್ರಿಕ್ ಹೋತಲ್ಲ.
ಹ್ಞೂ, ಗುಡ್.
ಇಲ್ಲ, ನಿಂತ್ಕೊಳ್ಬೋದು, ನಿಂತ್ಕೊಳ್ಬೋದು. ನೋಡಿ, ಇದನ್ನೇ ನೋಡ್ತೀವಿ ನಾವು ಭಾಳ ಜನ. ಅಲ್ಲಿ ಒಂದು ಪ್ರಶ್ನೆ ಐತಿ ನನಗೆ, ಇಷ್ಟಕ್ಕೊಂದ ಮಳಿ ಮೇಲೆ ನಿಲ್ಲೋದು ಬೇಡ, ಒಂದೊಂದು ಮಳಿ ಬಡ್ದು ನಿಲ್ಸು ನಾವು. ಅವ್ರು 500 ರೂಪಾಯಿ ಕೇಳಿದ್ರೆ ನಾನು 1000 ರೂಪಾಯಿ ಕೊಡೋದು. ಒಂದೊಂದು ಮಳಿ ಮೇಲೆ ನಿಲ್ಬೇಕು, ಏನಾಗುತ್ತೆ ನೋಡಿ. ಭಾಳ ಜನ ನೀವು ನಮಸ್ಕಾರ ಮಾಡಿ ಕಾಯಿನ್ ಹೋಗೋದು, ನಮಸ್ಕಾರ ಮಾಡಿ ಹೋದವ್ರು ಇದೀವಿ ನಾವು, ಸಣ್ಣರಿದ್ದಾಗ ಹಾಕ್ತಿದ್ವಿ. ಬಟ್ ಅದ್ರ ಹಿಂದಿರುವಂಥದ್ದು ಏನಂದ್ರೆ ಭೌತಶಾಸ್ತ್ರ, ಫಿಸಿಕ್ಸ್ ಐತೆ. ಅದರಿಂದ ಏನು, ಆ ಎಲ್ಲ ಮೊಳೆಗಳು ಯಾವ ರೀತಿ ಅದಾವು?
ಮಂಡದು.
ಸಮಾನ ಎತ್ತರದೊಳಗದಾವು, ಸಮಾನ ಎತ್ತರದೊಳಗದಾವು.
ಸಮಾನಾಂತರ.
ಸಮಾನ ಎತ್ತರದೊಳಗೆ ಇರುವುದರಿಂದ ನಮ್ಮ ಇಡೀ ದೇಹದ ತೂಕ ಆ ಎಲ್ಲ ಮೊಳೆಗಳಿಗೆ ಎಲ್ಲೆಲ್ಲಿ ಸ್ಪರ್ಶ ಆಗುತ್ತಲ್ಲ ಆ ಎಲ್ಲ ಮೊಳೆಗಳಿಗೂ ಹರಿದಂಚೋಗುತ್ತೆ.
ಒತ್ತಡ ಬೀಳ್ತದೆ. ಹ್ಮ್.
ಸಮನಾಗಿತ್ತು.
ಕುಂದ್ರು ಯೋಗಿ.
ಅವಾಗ ಅಲ್ಲಿ ಏನಾಗೋದಿಲ್ಲ, ನಮ್ಗೆ ನೋವಿನ ಅನುಭವ ಆಗೋದಿಲ್ಲ. ಒಂದ್ ವೇಳೆ ಸ್ವಲ್ಪ ಭಾಳತ್ತನ ಒಂದು ಗಂಟೆ ತನಕ ನಿಂತ್ರೆ ಏನಾಗುತ್ತೆ, ಸ್ವಲ್ಪ ಚುಚ್ಚಿದಂಗ ಬಾರ ಅದ್ರೊಳಗೆ ಹೋದ್ ಕೂಡ ಇದನ್ನೇ ಹಿಂಗೆ ನಿಲ್ತಾರ ಅವ್ರು, ಹೌದಾ? ಸ್ವಲ್ಪ ಹಿಂಗೆ ಎದ್ದಿರ್ತಾರೆ ಈ ಕಾಲ, ಮತ್ತೆ ಅದಾದ್ಮೇಲೆ ಮತ್ತೆ ಹಿಂಗೆ ನಿಲ್ತಾರೆ ಹಿಂಗೆ ನೋಡ್ರಿ.
ಹ್ಮ್.
ಕಾಲಂದ್ರೆ ರಿಲ್ಯಾಕ್ಸ್ ಮಾಡ್ಕೊಳ್ತಾರೆ ಕಾಲಿಗೆ. ಸೊ ಅದು ಒಂಥರ ಅಕ್ಯುಪ್ರೆಷರ್ ಚಿಕಿತ್ಸೆ ಇದ್ದಂಗೆ ಅದು. ಅಕ್ಯುಪ್ರೆಷರ್ ಅಲ್ಲೆಲ್ಲಿ ಪಾಯಿಂಟ್ಸ್ ಇರ್ತಾವಲ್ಲ, ಅದಕ್ಕೆ ಏನಾಗುತ್ತೆ, ಒಂದಿಷ್ಟು ಎಕ್ಸಸೈಸ್ ಸಿಗುತ್ತೆ, ಒಂದಿಷ್ಟು ಏನಾಗುತ್ತೆ ಟ್ರೀಟ್ಮೆಂಟ್ ಸಿಗುತ್ತೆ ಅಂತ.
ಒತ್ತಡ ಬೀಳ್ತೈತಿ.
ಅದಕ್ಕೆ ಡಾಕ್ಟರ್ ಹೇಳ್ತಾರೆ, ನೀವು ಬರಿಗಾಲಲ್ಲೇ ಕೆರೆ ಹೊಲದಾಗ ಅಥವಾ ಮರಳಿನೊಳಗೆ ಅಡ್ಡಾಡ್ರಿ ಅಂತ.
ಅಡ್ಡಾಡ್ರಿ ನಾನು.
ಯಾಕಂದ್ರೆ ಅದಕ್ಕಂತೆ ಚಪ್ಪಲಿನೂ ಬಂದವು, ಹಂಗ ಚುಚ್ಚು ಮುಳು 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 ಇರುವಂಥ ಚಪ್ಪಲ್ ಬಂದವು, ಗುಳಿ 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 ಇರುವಂಥ ಚಪ್ಪಲ್ ಬಂದವು.
ಹೌದು ಸರ್. ಚುಚ್ಚು ಅಂತ.
ಅಂದ್ರೆ ಆರೋಗ್ಯದ ದೃಷ್ಟಿಯಿಂದ ಅವ್ರೇನ್ ಮಾಡ್ತಾರ, ಆ ಥರ ನಡೆಯಿರಿ ಅಂತ. ಯಾಕಂದ್ರೆ ನಮ್ಮ ದೇಹದ ಎಲ್ಲ ದೇಹದ ಎಲ್ಲ ಭಾಗದ ನೋಡ್ಸ್ ಎಲ್ಲ ಏನಿರ್ತಾವೋ ಈ ಹಸ್ತಗಳಲ್ಲಿ ಮತ್ತೆ ಇದರಲ್ಲಿ ಪಾದಗಳಲ್ಲಿ ಇರ್ತಾವ. ಸೊ ಇದು ಭೌತಶಾಸ್ತ್ರ. ಇದು ನೀವು ಎಷ್ಟೋ ಕಡೆ ನೋಡಿರಿ ಇದನ್ನ. ಎಲ್ಲಿ ನೋಡಿರಿ ಹೇಳ್ರಿ? ಜಾತ್ರೆ ನೋಡಿರಿ ಅಲ್ವಾ? ಅಂದ್ರ ಜನರಲ್ಲಿ ನಂಬಿಕೆ ಏನೈತೆ ಅಂತಂದ್ರ, ಇದ್ರ ಮ್ಯಾಲೆ ನಿಂತ್ಕೊಂಡು ಅವ್ರು ಏನಾರ ಜಾಗಟೆ ಬಡ್ಕೊಂತ ನಿಂತ್ರಂದ್ರ ನಮ್ಮೂರಿಗೆ ಭಾಳ ತಂದು ನಿಲ್ಲಿಸಿದ್ರೆ ಮಳೆ ಬೆಳೆ ಆಗುದಿಲ್ಲ, ಕೇಡಾಗುತ್ತ ಅನ್ನುವಂಥ ತಪ್ಪು ಕಲ್ಪನೆ ಐತಿ. ತಪ್ಪು ಕಲ್ಪನೆ ಏನಂದ್ರ ಮಳಿ ಬೆಳೆ ಸರಿ ಆಗುದಿಲ್ಲ, ಇವ್ರು ಅದು ನಿಂದ್ರಿಸಿಬಿಟ್ಟು ಅಂದ್ರೆ.